ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ, ಉತ್ತರನೂ ಸರಿಯಾಗಿದೆ. ಆದರೆ ಒಂದು ತಮ್ಮ ಗಮನಕ್ಕೆ ಸರ್, ಈಗ ಮಾಡ್ತಾ ಇರೋ ದರ್ಖಾಸ್ತು ಸಿಸ್ಟಮ್ ಕರೆಕ್ಟ್ ಆಗಿದೆ ಸರ್. ಹಳೇದ್ರಲ್ಲಿ ಮೂಲ ಕಡ್ತ ಇಲ್ಲ ಅಂತಾರೆ, ನಮ್ಮಲ್ಲಿ ಮೂಲ ಕಡ್ತ ಇದೆ, ಆದರೆ ಅವರಲ್ಲಿಲ್ಲ. ಅದು ಅಧಿಕಾರಿ ಜವಾಬ್ದಾರಿ ಒಂದು. ಎರಡನೇದೇನಾಗಿದೆ, ತಾವೊಂದು ನನಗೆ ಸಾರಾಂಶ ಕೊಟ್ಟಿದ್ದೀರ, ವಿವರವಾದ ಸಾರಾಂಶ ಕೊಟ್ಟಿದ್ದೀರಾ. ಅದರಲ್ಲಿ ನಂದು ಟೋಟಲ್ಲು ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಎಕರೆಗೆ ನನಗೆ ಇದಾಗಬೇಕು, ಏನು ಖಾತಾ ಆಗಬೇಕು, ಅಷ್ಟು ಜನರಿಗೆ ಖಾತಾ ಆಗಬೇಕು. ಈ ಪ್ರಾಬ್ಲಮ್ ಇರೋ ಬರೋ ಆರುನೂರ ಎಂಬತ್ತೈದಕ್ಕೆ ಮಾತ್ರ ನೀವು ಕೊಟ್ಟಿರೋ ಪ್ರಕಾರ ಪ್ರಾಬ್ಲಮ್ ಇರೋದು. ಇನ್ನು ಎರಡು ಸಾವಿರದ ಆರುನೂರ ನಾಲ್ಕರ ಗತಿಯನ್ನು ಒಂದು. ಎರಡನೇದು ಇನ್ನೊಂದು ಪ್ರಾಬ್ಲಮ್ ಆಗಿದೆ ಸರ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೊಸ ನೋಟಿಫಿಕೇಶನ್ ಅರಣ್ಯ ಇಲಾಖೆಯಿಂದ ಆಗಿದೆ. ನೀವು ಸಾಗುವಳಿ ಚೀಟಿ ಕೊಟ್ಟಿರೋದು ಎರಡು ಸಾವಿರದಲ್ಲಿ, ಅಂದರೆ ಇಪ್ಪತ್ತೆರಡು ವರ್ಷ ಆದಮೇಲೆ ಮತ್ತೆ ಅರಣ್ಯ ನೋಟಿಫಿಕೇಶನ್ ಆಗಿದೆ. ಈಗೇನು ಹೇಳ್ತಾರೆ, ಫಾರೆಸ್ಟಿಂದ ಎನ್ ಒ ಸಿ ತನ್ನಿ ಅಂತ. ನಾವು ಹೆಂಗೆ ತರಕ್ಕೆ ಸಾಧ್ಯ? ಇದನ್ನು ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡಬೇಕು ಅಂತ ಅಲ್ಲಿ ವಿನಂತಿ.
ಮಾನ್ಯ ಅಧ್ಯಕ್ಷರೇ, ಇವತ್ತು ಅವ್ರಿಗೆ ನಾನು ಸುದೀರ್ಘವಾಗಿ ಉತ್ತರ ಕೊಟ್ಟಿದ್ದೇನೆ. ಇದು ಮಾನ್ಯ ಶಾಸಕರೇ ಈ ಸದನದಲ್ಲಿ ಕೂಡ ಆಗ್ರಹ ಮಾಡಿದ್ರು, ತನಿಖೆ ಆಗಬೇಕು, ಅಕ್ರಮ ಮಂಜೂರಾತಿಗಳು ಆಗಿದ್ದಾವೆ ಅಂತ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಸಭೆ ಮಾಡಿದಾಗಲೂ ಕೂಡ ಮಾನ್ಯ ಶಾಸಕರು ಒತ್ತಾಯ ಮಾಡಿದ್ರು, ಹಿಂದೆ ಮಂಜೂರಾಗಿರೋದ್ರಲ್ಲಿ ಬಹಳ ಅಕ್ರಮಗಳಾಗಿದ್ದಾವೆ, ತನಿಖೆ ಆಗಬೇಕು ಅಂತ. ಅವರ ಬೇಡಿಕೆ ಆಧಾರದ ಮೇಲೆ ನಾವು ತನಿಖೆಯನ್ನ ಕೈಗೆತ್ಕೊಂಡಿದ್ದೇವೆ. ತನಿಖೆ ಕೈಗೆತ್ತಿಕೊಂಡಾಗ ಅನೇಕ ಅಕ್ರಮಗಳ ಸರಮಾಲೆನೆ ಬೆಳಕಿಗೆ ಬಂದಿದೆ. ಅವ್ರು ಹೇಳುವಂತಹದ್ದು ಎರಡು ವಿಷಯ ಹೇಳಿದ್ದಾರೆ, ಅದಕ್ಕೆ ನಾನು ಹೇಳ್ತಾ ಇಲ್ಲ, ಈಗ ಉಳಿದಿದ್ದು ಪೂರಕವಾಗಿ ಹೇಳ್ತಾ ಇದ್ದೇನೆ. ಅವರು ಹೇಳಿದ್ದ ಎರಡು ಅಂಶಕ್ಕೂ ಉತ್ತರ ಕೊಡ್ತೇನೆ. ಆದ್ರೆ ಇದರಲ್ಲಿ ಓದ್ತಾ ಹೋದ್ರೆ ಏನೆಲ್ಲ ಅಕ್ರಮ ನಡೆದಿದೆ ಅಂದ್ರೆ ಹೇಳಲಿಕ್ಕೆ ಹೇಳಿ ತೀರ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಅಕ್ರಮಗಳು ಭೂ ಮಂಜೂರಾತಿಯಲ್ಲಿ ನಡೆದಿದ್ದಾವೆ. ಆ ಗೋಮಾಳ ಅಂತೇಳಿ ಬರೆದು ಬಿ ಖರಾಬಲ್ಲಿರೋದನ್ನ ಗೋಮಾಳ ಅಂತ ಬರೆದು ಗ್ರಾಂಟ್ ಮಾಡಿದ್ದಾರೆ. ಇಲ್ಲಿ ಸಾ ಇನ್ನೂರ ಹತ್ತು ಪ್ರಕರಣಗಳಲ್ಲಿ ತಹಶೀಲ್ದಾರರು ಸೈನೇ ಇಲ್ಲ ಅಂತವರಿಗೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಮತ್ತೆ ತಿದ್ದಿದ್ದಾರೆ, ಸಾಗುವಳಿ ವಹಿಯನ್ನ ತಿದ್ದಿದ್ದಾರೆ. ಎಲ್ಲ ಮಾಡಬಾರದ್ದು ಎಲ್ಲ ಹಿಂದೆ ನಡೆದೋಗಿದೆ. ಮಾನ್ಯ ಶಾಸಕರೇ ಹೇಳ್ದಾಗೆ ಈಗ ನಮ್ಮ ವ್ಯವಸ್ಥೆಯಲ್ಲಿ ಆ ರೀತಿ ಒಂದು ಚೂರು ಕೂಡ ಅಕ್ರಮ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಇವೆಲ್ಲ ಹಿಂದೆ ನಡೆದಿರುವಂತ ಅಕ್ರಮಗಳು. ಹಾಗಾಗಿ ಅವುಗಳನ್ನ ಮಧ್ಯಂತರ ವರದಿ ಬಂದಿದೆ. ಮಾನ್ಯ ಶಾಸಕರ ಬೇಡಿಕೆ ಮೇಲೆಗೆ ನಾವು ತನಿಖೆ ಮಾಡಿಸಿ ಮಧ್ಯಂತರ ವರದಿ ಬಂದಿದೆ. ಅಂತಿಮ ವರದಿ ಬರುವಾಗ ಅವರು ಬ್ಯಾಲೆನ್ಸ್ ಇನ್ನೂ ಕೆಲವು ಪ್ರಕರಣಗಳಿದೆ ಅಂತ ಕೇಳಿದ್ದಾರೆ. ಅಂತಿಮ ವರದಿಯಲ್ಲಿ ಅದನ್ನು ಕೂಡ ಕವರ್ ಆಗುತ್ತೆ. ನಾನು ಕೂಡ ಅವ್ರು ಏನು ಹೇಳಿದ್ರು, ಇದು ಏಳ್ನೂರ ಐವತ್ತು ಪ್ರಕರಣ ಆಯಿತು, ಇನ್ನ ಬ್ಯಾಲೆನ್ಸ್ ಪ್ರಕರಣ ಅಂತ ನಾನು ಚೆಕ್ ಮಾಡ್ತೇನೆ. ನನ್ನ ಅಂಡರ್ಸ್ಟ್ಯಾಂಡಿಂಗು ಫೈನಲ್ ರಿಪೋರ್ಟ್ ಬಂದಾಗ ಅವೆಲ್ಲ ಕವರ್ ಆಗ್ತದೆ ಅನ್ನುವಂಥದ್ದು. ಮತ್ತು ಈ ಅವ್ರೇನು ಹೇಳಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫಾರೆಸ್ಟ್ ನೋಟಿಫಿಕೇಶನ್ ಆಗಿದೆ, ಅದಕ್ಕೆ ಪೂರ್ವದಲ್ಲಿ ಮಂಜೂರಾಗಿದ್ರೆ ಹೇಗೆ ಅದನ್ನ ಕೊಡಬೇಕಾಗುತ್ತಲ್ಲ ಅನ್ನುವಂಥದ್ದನ್ನ ಕೇಳಿದ್ದಾರೆ. ನಾನು ಫಾರೆಸ್ಟ್ ಅವ್ರ ಜೊತೆ ಮಾತಾಡ್ತೇನೆ, ಡಿ ಸಿ ಅವ್ರ ಜೊತೆನೂ ಆ ಒಂದು ಪಾಯಿಂಟ್ ಮಾತಾಡ್ತೇನೆ. ಮಾತಾಡಿ ಅದಕ್ಕೊಂದು ಕ್ಲಾರಿಫಿಕೇಶನ್ ನಾವು ಕೊಡ್ತೇವೆ. ಅದು ನಾವು ಡಿ ಸಿ ಫಾರೆಸ್ಟ್ ಇಬ್ಬರಿಗೂ ಮಾತಾಡಿ ಕೊಡಬೇಕಾದಂಥದ್ದು, ಅದು ನನ್ನ ಕೆಲಸ, ನಾವು ಮಾಡ್ತೇವೆ ಅದನ್ನ. ಉಳಿದಾಗೆ ಇವೆಲ್ಲ ಅಕ್ರಮಗಳು ನಡೆದಿರೋದು ಅಂತೂ ಕಣ್ಣಿಗೆ ಕಾಣುವಂಥ ರೀತಿಯಲ್ಲಿ ಇದೆ. ಅವುಗಳು ಅದರಲ್ಲಿ ಜೆನ್ಯುವಿನ್ ಇರೋದನ್ನ ನಾವು ಮಾಡ್ಕೊಡ್ತೇವೆ. ಜೆನ್ಯುವಿನ್ ಇಲ್ಲ ಅಂತಲ್ಲ, ಜೆನ್ಯುವಿನ್ ಇದೆ. ಜೆನ್ಯುವಿನ್ ಇರೋದಕ್ಕೆ ಪಕ್ಕ ಮಾಡ್ಕೊಡ್ತೇವೆ. ಅಕ್ರಮ ನಡೆದಿರೋದು ಕಾನೂನು ಪ್ರಕಾರ ಕ್ರಮ ತಗೊಳ್ತೇವೆ. ಅವ್ರು ಹೇಳಿದ ಎರಡು ಪಾಯಿಂಟ್ ಕಡೆಗೂ ನಾವು ಗಮನ ಕೊಡ್ತೇವೆ.
ಓಕೆ.